Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಒಂದು ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಸುಂದರವಾದ ಒಂದು ಹೂವಿನ ದಿಂಡನ್ನು ತುರುಬಿನ ಅಲಂಕಾರಕ್ಕಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆಲ್ ಅಂತ ಆಪ್ಷನ್ ಬರುತ್ತೆ. ಆಗ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ನಿಮಗೆ ಸಹಾಯ. ಬನ್ನಿ ಫ್ರೆಂಡ್ಸ್, ಇವಾಗ ಹೂವಿನ ದಿಂಡನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಬ್ಲೌಸ್ ಪೀಸ್ನ ತಗೊಂಡು ಹೀಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ನೀಟಾಗಿ ನಾಲ್ಕು ಫೋಲ್ಡ್ ಮಾಡಿದ್ದೀನಿ. ಹೀಗೆ ಉದ್ದವಾಗಿ ಮಾಡಿದ್ದೀನಿ, ಅಡ್ಡ ತಗೊಂಡಿಲ್ಲ. ಕರೆಕ್ಟ್ ಒಂದೇ ಸೈಜಲ್ಲಿ ಬರೋ ಹಾಗೆ ಮಾಡ್ಕೋಬೇಕು. ನಂತರ ಹೀಗೆ ಮತ್ತೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ನೋಡಿ, ಇದನ್ನು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿಗೆ ಎರಡೂವರೆ ಇಂಚ್ ಬರುತ್ತೆ. ಎರಡೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು ಈ ಕಡೆ, ಮತ್ತು ಇಲ್ಲೂ ಅಷ್ಟೇ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಲೈನನ್ನು ಜಾಯಿನ್ ಮಾಡ್ಕೋಬೇಕು ಹೀಗೆ. ನಂತರ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕಟ್ಟಾಯಿತು. ಇವಾಗ ಇದೇ ರೀತಿಯಲ್ಲಿ ಮತ್ತೆ ಪೀಸ್ನ ಕಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಪೀಸನ್ನು ಕಟ್ ಮಾಡಿರೋದನ್ನು ತಗೊಂಡು ನೀಟಾಗಿ ಒಮ್ಮೆ ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಆ ಕಡೆ ಈ ಕಡೆ ಆಗಬಾರ್ದು, ಕರೆಕ್ಟಾಗಿ ಫೋಲ್ಡಿಂಗ್ಸ್ ಬರಬೇಕು. ನೋಡಿ, ಹೀಗೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು ಒಂದೊಂದು ಇಂಚಿಗೆ.
ನಂತರ ಎಕ್ಸಾಕ್ಟಾಗಿ ಇದನ್ನ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಈಗ ಇಷ್ಟು ಪೀಸಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದನ್ನು ಹೀಗೆ ನೋಡಿ ಎರಡು ಸೈಡು ಹೀಗೆ ಸುಟ್ಕೋಬೇಕು. ನಂತರ ಒಂದು ಸೈಡನ್ನು ಅಂದರೆ ಒಂದು ಸೈಡಲ್ಲಿ ಹೀಗಿಟ್ಕೊಂಡು ಹೀಗೆ ಪ್ರೆಸ್ ಮಾಡಬೇಕು. ಆಗ ನೋಡಿ ಈ ರೀತಿಯಲ್ಲಿ ಜಾಯಿನ್ ಆಗುತ್ತೆ. ನಂತರ ಈ ಸೈಡಲ್ಲೂ ಸಹ ಹೀಗೆ ಫೋಲ್ಡ್ ಮಾಡಿ ಹೀಗೆ, ಆಗ ನೋಡಿ ಒಂದೊಂದು ಸಲ ಬಿಟ್ಟೋಗುತ್ತೆ. ಹೀಗೆ ಈ ರೀತಿಯಲ್ಲಿ ಶೇಪ್ ಬರಬೇಕು ನೋಡಿ, ಅಂದರೆ ಬೋಟ್ ಶೇಪ್ ಏನಿರುತ್ತೆ ಆ ರೀತಿಯಲ್ಲಿ ಬರಬೇಕು. ನೋಡಿ, ನಾನು ಮತ್ತೊಂದು ಪೀಸ್ನ ತೋರಿಸ್ತಾ ಇದ್ದೀನಿ. ಎರಡು ಸೈಡು ಹೀಗೆ ಸುಟ್ಕೋಬೇಕು. ನಂತರ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಪ್ರೆಸ್ ಮಾಡಬೇಕು. ನಂತರ ಮತ್ತೊಂದು ಸೈಡಲ್ಲೂ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ನೋಡಿ ಈ ರೀತಿ ಬರುತ್ತೆ. ನೋಡಿ, ಬಟ್ಟೆಯ ಪೀಸ್ಗಳೆಲ್ಲ ಈಗ ಸುಟ್ಟು ರೆಡಿಯಾಗಿದೆ. ಇದನ್ನು ಸೈಡಿಗೆ ಇಟ್ಕೊಂಡು ದಾರವನ್ನು ಸೂಜಿಗೆ ಹಾಕ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಪೀಸ್ಗೆ ಸೂಜಿಯನ್ನು ಫಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡಿರುವಂತಹ ಪೀಸಸ್ಗಳನ್ನು ಈ ಥರವಾಗಿ ಸೂಜಿಗೆ ಸು ಪೋಣಿಸ್ತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಹಾಕಿದಾಗ ಈ ರೀತಿ ಒಂದು ಪೆಟಲ್ಸ್ ಥರ ಬರ್ತಾಯಿದೆ. ನೀಟಾಗಿ ನಾವು ಈ ರೀತಿ ಸೂಜಿಗೆ ಪೋಣಿಸ್ತಾ ಹೋಗಬೇಕು.
ಈ ರೀತಿ ಒಮ್ಮೆ ಒಂದು ಬಂಚ್ ಅಂತ ಆದಾಗ ನಿಧಾನಕ್ಕೆ ಹೀಗೆ ಎಳ್ಕೋಬೇಕು. ನಂತರ ಮತ್ತೆ ಸೂಜಿಗೆ ಫಿಕ್ಸ್ ಮಾಡಿಕೊಂಡು ಪೀಸಸ್ನ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಮಾಡ್ಕೋತಾ ಇದ್ದೀನಿ. ಮತ್ತು ನಿಧಾನಕ್ಕೆ ಜಾರಿಸ್ಕೋಬೇಕು. ಇದೇ ರೀತಿಯಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ದಿಂಡು ರೆಡಿಯಾಗಿದೆ. ಇವಾಗ ಎರಡು ಸೈಡು ದಾರವನ್ನು ಬಿಟ್ಟಿದ್ದೀನಿ ಸ್ವಲ್ಪ. ಈಗ ಇದಕ್ಕೆ ಬ್ಲ್ಯಾಕ್ ಕಲರ್ ಥ್ರೆಡ್ಡನ್ನು ಹಾಕ್ಕೋತಾ ಇದ್ದೀನಿ. ಕಾಟನ್ ಬ್ಲ್ಯಾಕ್ ಕಲರ್ ದಪ್ಪ ಥ್ರೆಡ್ ಬರುತ್ತಲ್ಲ, ಅದನ್ನು ಹಾಕ್ಕೋಬೇಕು. ಅಂದರೆ ತುರುಬಿಗೆ ಕಟ್ಟಿದಾಗ ನಮಗೆ ಕಾಣಿಸ್ಬಾರ್ದಲ್ವ ದಾರ, ಹಾಗಾಗಿ ಎರಡೂ ಸೈಡು ಈ ರೀತಿಯ ಬ್ಲ್ಯಾಕ್ ದಾರವನ್ನು, ಕಾಟನ್ ದಾರವನ್ನು ಕಟ್ಕೋತಾ ಇದ್ದೀನಿ. ಈಗ ನೋಡಿ, ಸುಂದರವಾದ ಕಣಗಿಲೆ ಹೂವಿನ ದಿಂಡು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ತುರುಬಿನ ಅಲಂಕಾರಕ್ಕೆ, ಅಂದರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ನಾವು ಕಣಗಿಲೆ ಹೂವಿನ ದಿಂಡನ್ನು ಹಾಗೆ ಮಾಡಿಕೊಂಡ್ರೆ ಕೆಲ ದಿನಗಳಲ್ಲಿ ಬಾಡಿ ಹೋಗ್ಬಿಡತ್ತೆ ಒಂದೇ ದಿವಸದಲ್ಲಿ. ಆದರೆ ಈ ರೀತಿಯ ಬಟ್ಟೆಯಿಂದ ತಯಾರಿಸಿ ದಿಂಡನ್ನು ಮಾಡಿಕೊಂಡು ತುರುಬಿನ ಅಲಂಕಾರ ಮಾಡಿಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.